Welcome back to Humnabadfoodie channel. First ಎಣ್ಣೆ ರೋಡ್ ಸೈಡ್ ಹೆಂಗೆ ಮಾಡ್ತಾರ ಹಂಗೆ ಎಗ್ ರೈಸ್ ಮಾಡಮಂತಲತ್ತಿದ್ದೆವು. ಸ್ಟ್ರೀಟ್ ಸ್ಟೈಲ್ ಎಗ್ ರೈಸ್ ಹೆಂಗೆ ಮಾಡಮಲ್ಲತ್ತಿದ್ದೇವು ಅಂಬದು ನೋಡ್ರಿ. ಮನೆಗೆ ಸ್ಟ್ರೀಟ್ ಸ್ಟೈಲ್ದಾಗ ಬರ್ಬೇಕು, ಅದು ರೋಡ್ ಮೇಲೆ ತಿಂದಂಗೆ ಅನ್ಸ್ಬೇಕು, ಅದೇ ರೀತಿ ಟೇಸ್ಟ್ ಇರಬೇಕು. ಬೇರೆ ಎಲ್ಲ ಅದಕ್ಕೆ ಏನೇನು ಬೇಕು ಎಲ್ಲ ಹಚ್ಕೊಂಡಿದ್ದೆವು. ನಮ್ಮ ಎಗ್ ರೆಡಿ ಆಗ್ಯಾವ, ಹಾಕ್ಬಂಬರ್ರಿ.
ಇದು ಪಲಾವ್ ಎಲೆ.
ಪಲಾವ್ ಎಲೆ,
ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಬೆಳ್ಳುಳ್ಳಿ ಚೂರು.
ನೋಡ್ರಿ, ಅಂಡಿ ಹೊಡ್ಕೊಂಡು ಪೆಲೆ ಎಲ್ಲ ಎಣ್ಣೆ ಕಾಯ್ಲಕ್ ಬಿಟ್ಟಿದ್ದೆವು.
ಪೇಪರ್ದಾಗ ಇಡು.
ಎಗ್ರ ಹೊಡ್ಕೊಂಡಿದ್ದೆವು. ಹೊಡ್ಕೊಂಡಾದ್ಮೇಲೆ ಸೀದಾ ಡೈರೆಕ್ಟ್ ಇದ್ರಾಗೆ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದ್ಸಲ ಎಗ್ ಒಗ್ಗರಣೆ ಹಾಕಿದಂಗೆ ಹುರ್ಕೊಂಡ್ಬಿಡ. ಜೀರಿಗೆ, ಕರಿಬೇವು,
ಕರಿಬೇವು, ಅದು ಅಲ್ಲ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಉಳ್ಳಾಗಡ್ಡಿ,
ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ,
ಇವು ಪಲಾವ್ ಎಲೆ,
ಪಲಾವ್ ಎಲೆ ಮತ್ತು
ಈ ಮಸಾಲೆಗಳು ಹಿಂದಿನಗಡೆ ಹಾಕಿ.
ಮಸಾಲಾನ ಈಗ ಎಗ್ ಹಾಕಿದ ಮಸಾಲಾನ ಹಾಕಿ.
ಮಸಾಲೆಗಳು ನೋಡಿ, ಈಗ ಧನಿಯಾ ಪುಡಿ.
ಧನಿಯಾ ಪುಡಿ.
ಹಾಂ, ಒಂದು ಚಮಚ.
ಅನ್ನ ಎಗ್ ರೈಸ್ ರೆಡಿ ಅದ ನೋಡ್ರಪ್ಪ. ಮಾಡಿರೋ ಎಗ್ ರೈಸ್ ತಿನ್ನಕ್ಕೆ ರೆಡಿ ಆಗೋಣ. ಹೆಂಗೆ ಮಾಡಿದ ಅಂತ.